ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಹಾಗೇನೇ ಇದು ಮೊನ್ನೆ ಸ್ಟಿಚ್ ಮಾಡ್ಕೊಂಡಿದ್ದೆ ಬ್ಲೌಸು, ಅದಕ್ಕೆ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕೇಳ್ತಾ ಇದ್ದೆ ಇಲ್ಲೇ ನಮ್ಮ ಸಿಸ್ಟರ್ ಒಬ್ಬರಿದ್ದರು. ಸೊ ಸಾಮಾನ್ಯವಾಗಿ ನೈಟಿ ಉಟ್ಕೊಂಡೇ ಪೂಜೆ ಮಾಡ್ತಾ ಇದ್ದೆ ಯಾವಾಗಾದರೂ. ಆದರೆ ಈ ಥರ ಸ್ಯಾಟರ್ಡೆ ಮತ್ತು ಸಾರಿ ಶುಕ್ರವಾರ ಮತ್ತು ಮಂಗಳವಾರ ಈ ರೀತಿ ಚೆನ್ನಾಗಿರುತ್ತೆ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಿದರೆ ಅಂತ ಅಂದ್ಕೊಂಡು ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ಸೊ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನೆಕ್ಸ್ಟ್ ಡೇ ನಮ್ಮ ದಿನನಿತ್ಯದ ರೋಟೀನ್ ಕೂಡ ಹಾಗೆ ಶೇರ್ ಮಾಡ್ತೀನಿ. ಸೊ ಇವಳು ಕೂಡ ಬೆಳ ಬೆಳಗ್ಗೆನೇ ಬಂದಿದ್ಲು. ಹಾಗೆಯೇ ಇವತ್ತು ಹೊಲಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ನೋಡ್ಬೇಕು ಏನಾಗ್ತತೆ ಏನೋ ಗೊತ್ತಿಲ್ಲ, ಆದರೆ ಹೋದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಪೂಜೆಗೆ ಈ ರೀತಿ ರಂಗೋಲಿ ಬಿಡಿಸ್ತೀನಿ. ಅದು ಟೈಮ್ ಇತ್ತಪ್ಪ ಅಂದರೆ ಬಿಡಿಸ್ತೀನಿ, ಇಲ್ಲಾಂದರೆ ಅರ್ಜೆಂಟಲ್ಲಿದ್ದರೆ ಹಾಗೆ ಪೂಜೆ ಮಾಡ್ಕೊಂಬಿಡ್ತೀನಿ. ಆದರೆ ಪ್ರತಿದಿನ ಪೂ ಶುಕ್ರವಾರ ಮಂಗಳವಾರ ಈ ರೀತಿ ಪೂಜೆ ಮಾಡುವಾಗ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಮನೆಗೆ. ಮನೆಗೆ ಅನ್ನೋದಕ್ಕಿಂತ ಪೂಜೆಗೆ ಲಕ್ಷ್ಮಿಗೆ ತುಂಬ ಪ್ರಿಯವಾದ ಒಂದು ರಂಗೋಲಿ, ಕುಬೇರ ಮತ್ತು ಸ್ವಸ್ತಿಕ್ಕು. ಈ ಈ ರೀತಿ ರಂಗೋಲಿ ಬಿಡಿಸಿ ಪೂಜೆ ಮಾಡಿದರೆ ಒಂದು ಪಾಸಿಟಿವ್ ಇರುತ್ತೆ, ಮತ್ತು ಜೊತೆಗೆ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ನನ್ನ ಒಂದು ಒಪಿನಿಯನ್. ಯಾಕಂದರೆ ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ಈ ಇಂಥ ದಿನದಲ್ಲಿ ಈ ರೀತಿ ರಂಗೋಲಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಪ್ರತಿ ದಿನವೂ ಹಾಕ್ತೀನಿ ಟೈಮ್ ಇತ್ತಪ್ಪ ಅಂದರೆ, ಇಲ್ಲಾಂದರೆ ಬೇಗನೆ ಪೂಜೆ ಆರು ಗಂಟೆ ಒಳಗೆ ಪೂಜೆ ಮಾಡಿಬಿಡ್ಬೇಕು. ಸೊ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಎದ್ದೇಳೋದಕ್ಕೆ ಆಗಲ್ಲ, ಹಾಗಾಗಿ ಸ್ವಲ್ಪ ಒಂದು ಏಳುವರೆ ಎಂಟು ಗಂಟೆ ಒಳಗೆ ಪೂಜೆ ಮುಗಿಸ್ಕೊಂಬಿಡ್ಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಈ ರೀತಿ ಒಂದು ಚಿಕ್ಕದಾಗಿ ಬಾರ್ಡರ್ ಕೂಡ ಹಾಕ್ತೀನಿ. ಚಿಕ್ಕ ಚಿಕ್ಕ ರಂಗೋಲಿಗಳನ್ನು ಕೂಡ ಶೇರ್ ಮಾಡಬೇಕಂತ ಅಂದ್ಕೊಳ್ತೀನಿ. ಟೈಮ್ ಸಿಕ್ಕರೆ ಖಂಡಿತವಾಗ್ಲೂ ಸ್ವಲ್ಪ ಬಿಜಿ ಇರ್ತೀನಿ, ಯಾಕೆಂದರೆ ಸ್ಟಿಚಿಂಗ್ ಕೆಲಸ ಅದೆಲ್ಲ ಇರುತ್ತಲ್ವ, ಹಾಗಾಗಿ ಬಿಜಿ ಇರೋದ್ರಿಂದ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಸೊ ನನಗೆ ಒಬ್ಬರು ಇನ್ಸ್ಪಿರೇಷನ್ ಅಂತ ಹೇಳಿದರೆ ನಂದಿನಿ ಅಮ್ಮವ್ರಂತ. ಅವರ ಒಂದು ನಾನು ಆಗಲೇ ಬಿಟ್ಬಿಟ್ಟಿದ್ದೆ. ಸೊ ಬೇಡ ಬಿಡು, ಈ ಜನ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಈ ರೀತಿ ಅಂತ. ಆದರೆ ಅವರ ಒಂದು ಇದನ್ನು ನೋಡಿಕೊಂಡು ಮಾಡಬೇಕಲ್ಲ ಅನ್ನೋ ಒಂದು ಇನ್ಸ್ಪಿರೇಷನ್ ಬಂತು. ಹಾಗಾಗಿ ನಾನು ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡೈಲಿ ಲಾಗ್ ಇರುತ್ತೆ ಮತ್ತು ಸ್ಟಿಚಿಂಗ್ ವೀಡಿಯೋ ಕೂಡ ಇರುತ್ತೆ. ಹಾಂ, ನೋಡಿ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಳ್ತೀನಿ. ಹಾಗೆ ಕಾಮಾಕ್ಷಿ ದೀಪ ಹಚ್ತಾ ಇದ್ದೀನಿ ಇವತ್ತು. ಕಾಮಾಕ್ಷಿ ದೀಪಕ್ಕೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಕಾಮಾಕ್ಷಿ ದೀಪ ಜೊತೆಗೆ ಕಳಸಕ್ಕೆ ಈ ರೀತಿ ಕಾಯಿ ಮತ್ತು ಎಲ್ಲದನ್ನು ಹಾಕಿ ಪೂಜೆ ಮಾಡೋ ಅಂಥದ್ದು. ಈಗ ಎಲ್ಲ ಕಾಯಿ ಎಲ್ಲ ಇಟ್ಟಾಯಿತು. ಹಾಗೆ ಕಳಸಕ್ಕೆ ಎಲೆ ಎಲ್ಲ ತುಂಬಿ ಈಗ ಕಾಮಾಕ್ಷಿ ದೀಪಕ್ಕೆ ಬತ್ತಿ ಮತ್ತು ಸ್ವಲ್ಪ ತುಪ್ಪ ಕಾಸ್ಕೊಂಡು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ತುಪ್ಪದ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು ನೋಡಿ ಮನೆಗೆ. ಹಾಗಾಗಿ ನಾನು ಪ್ರತಿ ದಿನ ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಂದು ತುಪ್ಪದ ದೀಪ ಹಚ್ತೀನಿ. ನೀವು ಕೂಡ ಹಚ್ಚಿ ನೋಡಿರಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಕಾಮಾಕ್ಷಿ ದೀಪದ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಒಳ್ಳೆಯದಾಗತ್ತೆ ನೋಡಿ. ಯಾರು ತೊಗೊಂಡಿಲ್ಲೋ ಖಂಡಿತವಾಗ್ಲೂ ತೊಗೊಂಡು ಮನೇಲಿ ಪೂಜೆ ಮಾಡಿ ಕಾಮಾಕ್ಷಿ ದೀಪ ಹಚ್ತಾ ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ಸೊ ನಮಗಂತೂ ತುಂಬಾ ಒಳ್ಳೆಯದಾಗಿದೆ. ಕೆಲವೊಂದು ವಿಷಯಗಳು ಶೇರ್ ಮಾಡಬೇಕಂತ ಅಂದ್ಕೊಳ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ ಹೋಗ್ತಾ ಹೋಗ್ತಾ. ಸದ್ಯಕ್ಕೆ ಇವಾಗ ನಮ್ಮ ಪೂಜೆ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಕೊಡ್ತೀನಿ ಅಷ್ಟೇ. ಹಾಗೆಯೇ ಹಣ ಉಳಿಸೋದು ಕೂಡ ಕೆಲವೊಂದಿಷ್ಟು ಟಿಪ್ಸ್ಗಳು ಕೂಡ ಶೇರ್ ಮಾಡಬೇಕಂತ ಅಂದ್ಕೊಳ್ತೀನಿ ವಿಡಿಯೋ ಜೊತೆ ಜೊತೆಗೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ವೀಡಿಯೋಗಳ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋ ಸಪೋರ್ಟ್ ಮಾಡಿ ಸ್ನೇಹಿತರೆ. ಅದಾದಮೇಲೆ ನೋಡಿ ಇವಾಗ ನಾನು ಇಲ್ಲೇ ನಮ್ಮೂರಲ್ಲೇ ಸಿಗುತ್ತೆ ಹೂವು, ಶಾವಂತಿಗೆ ಮತ್ತು ಬಟನ್ ರೋಸ್ ಸಿಗುತ್ತೆ. ಭಾನುವಾರ ದಿನ ಸಂತೆಯಲ್ಲಿ ಸಿಗುತ್ತೆ. ಕೆಲವೊಂದು ಟೈಮು ಇಲ್ಲೇ ಮನೆಯಲ್ಲೇ ಒಬ್ಬರು ಶಾವಂತಿಗೆ ಅಷ್ಟೇ ಕೊಡ್ತಾರೆ. ತೊಗೊಂಡು ಬಂದು ಪೂಜೆ ಮಾಡಿ ತೊಗೊಂಡು ಬಂದು ಫ್ರಿಜ್ ಇರುತ್ತಲ್ವ, ಒಂದೆರಡು ದಿವಸ ಹಾಗೆ ಒಂದು ಮೂರು ದಿನವೂ ಬರುತ್ತೆ ಅದು. ಈಗ ನೋಡಿ ತುಪ್ಪ ಕಾಯಿಸ್ತಾ ಇದ್ದೀನಿ, ಯಾಕೆಂದರೆ ದೀಪ ಹಚ್ಚೋದಕ್ಕೆ. ಸೊ ದೇವರಿಗೆ ಅಂತಂದೇಳಿ ಸಪ್ರೇಟಾಗಿ ಒಂದು ತುಪ್ಪದ ಬಾಟ್ಲಿ ಇಟ್ಕೊಂಡಿರ್ತೀನಿ, ಅದನ್ನೇ ದೇವರಿಗೆ ಹಚ್ತೀನಿ. ಏಕೆಂದರೆ ಅದು ಮತ್ತು ನಾವು ತಿನ್ನೋದು ಎಂಜಲಾಗಿರತ್ತಲ್ವ, ಹಾಗಾಗಿ ಕೊಬ್ಬರಿ ಎಣ್ಣೆ ಇದು. ಕೊಬ್ಬರಿ ಎಣ್ಣೆ ಒಂದೆರಡು ಬಾಟ್ಲಿ ಇಲ್ಲೇ ಮಿಲ್ಲಲ್ಲಿ ತೊಗೊಂಬಂದಿದ್ರು. ನಾನು ತಲೆಗೆ ಮತ್ತು ಬಾದಾಮಿ ಆಯಿಲು ಮತ್ತು ವಾಟಿಕ ಹೇರ್ ಆಯಿಲ್ ಹಾಕೋದ್ರಿಂದ ಎರಡು ಬಾಟಲ್ ಇದೆ, ಅದಕ್ಕೆ ದೀಪಕ್ಕೆ ಇಟ್ಕೊಂಡಿದ್ದೀನಿ. ನಾನು ದೀಪಕ್ಕೆ ಜಾಸ್ತಿ ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನೇ ಜಾಸ್ತಿ ಬಳಸೋದು. ನಾವು ಅಡುಗೆ ಎಣ್ಣೆ ಬಳಸಲ್ಲ. ಕೊಬ್ಬರಿ ಎಣ್ಣೆ ತುಪ್ಪದ ದೀಪ ಹಚ್ಚಿದ ಇದು ಕಾಮಾಕ್ಷಿ ದೀಪ ಹಚ್ಚಿದ್ರೆ ಇನ್ನೂ ಒಳ್ಳೆಯದಾಗತ್ತೆ ನೋಡಿ ಸ್ನೇಹಿತರೆ. ಹಾಗೆಯೇ ಆ ದೀಪ ಹಚ್ಚುವಾಗ ಈ ಮಂತ್ರ ಹೇಳಿದರೆ ತುಂಬ ಒಳ್ಳೆಯದು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನಸಂಪದಂ ಶತ್ರುಬುದ್ಧಿ ವಿನಾಶನಂ ದೀಪಾಜ್ಯೋತಿ ನಮೋಸ್ತುತೆ. ಈ ಒಂದು ಮಂತ್ರ ಹೇಳಿದರೆ ತುಂಬಾ ಒಳ್ಳೆಯದಾಗತ್ತೆ ನೋಡಿ. ಸೊ ನಾನು ಪ್ರತಿ ಸಲನೂ ದೀಪ ಹಚ್ಚುವಾಗ ಈ ಮಂತ್ರ ಹೇಳ್ಕೊಂಡೆ ನಾನು ದೀಪ ಹಚ್ಚೋದು. ಇನ್ನು ಕೆಲವೊಂದಿಷ್ಟು ಪೂಜೆ ಬಗ್ಗೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ, ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಇವತ್ತಿನ ಲಾಗಲ್ಲಿ. ಹಾಗೆಯೇ ನಾನು ನಿಜವಾಗ್ಲೂ ಇವತ್ತು ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಏನು ಅಂದ್ಕೊಂಡೆ ಅಂತಂದರೆ, ನಾನು ಅಂದ್ಕೊಂಡಿದ್ದ ಪ್ರತಿ ಸಲ ಮನಸ್ಸಿಟ್ಟು ಭಕ್ತಿಯಿಂದ ಪೂಜೆ ಮಾಡಿದರೆ ಏನಾದರೂ ವರ ಕೊಡ್ತಾಳೆ ತಾಯಿ ಅಂತ ಅಂತೀವಲ್ವ ದೇವರು. ಸೊ ಇವತ್ತು ನನಗೆ ಅಂಥದ್ದೇ ಒಂದು ನಾನು ಅಂದ್ಕೊಳ್ತಾ ಇದ್ದೆ, ನನಗೆ ಇವತ್ತು ಒಳ್ಳೆ ವ್ಯಾಪಾರ ಆಗ್ಲಪ್ಪ, ಈ ಕಸ್ಟಮರು ಚೆನ್ನಾಗಿ ಬರಲಪ್ಪ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ನಾನು ಅಂದ್ಕೊಳ್ತಾ ಇದ್ದಾಗೆ ಬಂದುಬಿಟ್ರು. ಸೊ ಅದನ್ನು ತುಂಬಾ ಖುಷಿ ಆಯಿತು. ಸೊ ಇದು ಇದೊಂದೇ ಸಲ ಅಂತ ಅಲ್ಲ, ಸುಮಾರು ಸಲ ನನಗೆ ಈ ಅನುಭವ ಆಗಿದೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಸುಮಾರು ಸಲ ನನಗೂ ಕೂಡ ಈ ಅನುಭವ ಆಗಿದೆ. ಸೊ ನೀವು ಕೂಡ ಮನಸ್ಸಿಟ್ಟು ಪೂಜೆ ಮಾಡಿ ಭಕ್ತಿಯಿಂದ ದೇವ್ರ ಹತ್ರ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ನನ್ನ ಒಂದು ಪರ್ಸ್ನಲ್ ಆಗಿರೋಂಥ ಒಪಿನಿಯನ್. ಸೊ ಅದಾದಮೇಲೆ ಮತ್ತು ಒಂದಿಷ್ಟು ಬ್ಲೌಸ್ ಬಂದಿತ್ತು, ಹಾಗೆ ಸ್ಟಿಚ್ ಮಾಡೋದಕ್ಕೆ ಅದನ್ನೇ ಮಾಡ್ತಾಯಿದ್ದೆ. ಆದರೆ ವರ್ಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದನ್ನೇ ಅದಕ್ಕೆ ಕೂಡ ಅದನ್ನೇ ಶೇರ್ ಮಾಡಬೇಕಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಇದನ್ನು ನಾಳೆಗೆ ಕೊಡಬೇಕಂತ ಹೇಳಿದ್ದಾರೆ, ನೋಡಬೇಕು. ತುಂಬ ಚೆನ್ನಾಗಿತ್ತು. ನಾವು ಮತ್ತು ನಾವು ಈ ಬ್ಲೌಸಿಗೆ ವರ್ಕ್ ಹಾಕ್ಸೋದಾಗಿದ್ದರೆ ಸುಮಾರು ಒಂದು ನಾ ಮೂರಿಂದ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಆಗ್ಬೋದು. ಆದರೆ ತುಂಬಾ ಚೆನ್ನಾಗಿತ್ತು ಆರಿ ವರ್ಕು. ಆ ರೀತಿ ಒಂದು ಇದು ಇತ್ತು, ಅದಕ್ಕೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಇದನ್ನು ಡಿಸೈನ್ ವರ್ಕ್ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಗಂಗಾಗೆ ವಿಶ್ ಮಾಡಿ, ಅವಳದು ಆ್ಯನಿವರ್ಸರಿ ಇತ್ತು. ಹಾಗಾಗಿ ಫೋನ್ನಲ್ಲಿ ಕನೆಕ್ಟ್ ಮಾಡಿಕೊಂಡು ಯಾರ್ಯಾರು ವಿಶ್ ಮಾಡಿದ್ದಾರೆ ಅಂತ ನೋಡೋದಕ್ಕೆ ಬಂದಿದ್ಲು. ಸೊ ನಾನು ಹಾಗೇ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ತೋಳಿಗೆ ಸ್ಲೀವ್ಸಿಗೆ ಡಿಸೈನ್ ಅಂತೂ ತುಂಬ ಚೆನ್ನಾಗಿತ್ತು, ನನಗೆ ಅದಂತೂ ತುಂಬ ಇಷ್ಟ ಆಯಿತು ಎಸ್ಪೆಷಲಿ. ನೋಡಿ ಈ ರೀತಿ ಡಿಸೈನ್ ಇದೆ ನೋಡಿ, ತುಂಬಾ ಚೆನ್ನಾಗಿತ್ತು. ಸೊ ನಾನು ಕೂಡ ಹಾಕಿದ್ರು ಕೂಡ ತುಂಬ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ಇದು. ವರ್ಕ್ ಮಾತ್ರ ಸೂಪರಾಗಿತ್ತು. ಅದಕ್ಕೆ ಸ್ಟಿಚ್ ಮಾಡೋದಕ್ಕೆ ಒಂದಿಷ್ಟು ಆರ್ಡರ್ ಬಂದಿದೆ, ಸ್ಟಿಚ್ ಮಾಡಬೇಕು ನೋಡಿ. ಆದರೆ ಫ್ರಂಟ್ ನೆಕ್ಕಿಗೆ ಅಷ್ಟು ಡಿಸೈನ್ ಅಷ್ಟು ಚೆನ್ನಾಗಿ ಬಂದಿಲ್ಲ, ಯಾಕೆಂದರೆ ಸಿಂಪಲ್ಲಾಗಿ ಬಂದಿದೆ. ಆಮೇಲೆ ಹೊಲಿಯೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕೆ ಅಂದರೆ ಸೈಡಲ್ಲಿ ಬಂದಿದೆ. ನೋಡ್ತೀನಿ ಅದು ಯಾವ ರೀತಿ ಸೆಟ್ ಆಗತ್ತೆ ಅಂತ. ಸ್ಟಿಚ್ ಆದಮೇಲೆ ಶೇರ್ ಮಾಡ್ತೀನಿ ಈ ವಿಡಿಯೋ ನಿಮ್ಮ ಜೊತೆ. ಹಾಗೆಯೇ ಒಂದು ಪೈಟ ಲಂಗ ಅಂತಾರಲ್ವ, ಅದು ಕೂಡ ಕೊಟ್ಟಿದ್ದಾರೆ. ಅದನ್ನು ಇದನ್ನು ಎರಡು ಸ್ಟಿಚ್ ಮಾಡಬೇಕು.
ಸ್ಟಿಚ್ ಮಾಡಿದ ನಂತರ ಹಾಗೇ ಇದೆಲ್ಲ ನೋಡ್ತಾ ಇದ್ಲು, ಯಾರ್ಯಾರು ವಿಶ್ ಮಾಡಿದ್ದಾರೆ ಏನು ಅಂತ ನೋಡ್ತಾ ಇದ್ಲು. ನೀವು ಕೂಡ ದಯವಿಟ್ಟು ವಿಡಿಯೋ ಯಾರು ನೋಡ್ತಿದ್ರೆ ಖಂಡಿತವಾಗ್ಲೂ ಅವಳಿಗೆ ವಿಶ್ ಮಾಡಿ, ಚೆನ್ನಾಗಿರಲಿ ಅಂತ. ಹಾಗೆ ನೋಡ್ ನೋಡೋದಕ್ಕೆ ಬಂದಿದ್ಲು, ನೋಡ್ತಾ ಇದ್ದೆ. ಸೊ ಈ ಸ್ಯಾರಿ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ, ಯಾರಾದರೂ ದಯವಿಟ್ಟು ಲೇಡೀಸ್ ನೋಡ್ತಾ ಇದ್ದರೆ. ಅದಾದಮೇಲೆ ತುಂಬ ಚೆನ್ನಾಗಿತ್ತು. ನನಗಂತ ನನಗೆ ಈ ಥರ ಪು ಉದ್ದ ಸ್ಲೀವ್ಸ್ ತುಂಬ ಇಷ್ಟ. ಇವಾಗಂತೂ ಇತ್ತೀಚೆಗೆ ಹಾಫ್ ತೋಳಿರೋಂಥ ಸ್ಲೀವ್ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಉದ್ದನೇ ಇಟ್ಕೊಂಡು ಹೊಲ್ಕೊಂಡಿದ್ದೀನಿ ಇದನ್ನು. ಇವತ್ತೊಂದು ಬ್ಲೌಸ್ ಹೊಲಿಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಸೊ ನನ್ನದೇ ಇನ್ನೊಂದಿಷ್ಟು ಬ್ಲೌಸ್ ಇದೆ ಸ್ನೇಹಿತರೆ, ವರ್ಕ್ ಹಾಕಿ ಸ್ಟಿಚ್ ಮಾಡೋದು, ಅದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಇದು ಒಂದು ಪೈಟ ಕೊಟ್ಟಿದ್ದಾರೆ, ಇದನ್ನೊಂದು ಸ್ಟಿಚ್ ಮಾಡಬೇಕು, ಇದ್ರದ್ದೊಂದು ಬ್ಲೌಸು ಕೂಡ ಸ್ಟಿಚ್ ಮಾಡಬೇಕು. ಹಾಗೆ ತುಂಬಾ ಹೊಲಿಯೋದು ಮತ್ತು ಇದು ಜಿಗ್ಜಾಗು ಫಾಲ್ಸಿಂದು ತುಂಬ ಕೆಲಸ ಇದೆ, ಪೆಂಡಿಂಗ್ ಆಗಿ ಇಟ್ಟಿದ್ದೀನಿ. ಮೊನ್ನೆ ಸ್ವಲ್ಪ ಹುಷಾರಿಲ್ಲ ಅನ್ನೋ ಒಂದು ರೀಸನ್ಗೆ ನಾನು ಮತ್ತೆ ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಿರಲಿಲ್ಲ. ಅದಕ್ಕೆ ಕಂಟಿನ್ಯೂಸ್ ಆಗಿ ತುಂಬಾ ಬ್ಲೌಸ್ಗಳು ಸ್ಟಿಚ್ ಮಾಡೋದು ತುಂಬ ಇದೆ. ಸೊ ಖಂಡಿತವಾಗ್ಲೂ ಇನ್ಮೇಲೆ ಶೇರ್ ಮಾಡ್ತೀನಿ ನೋಡಿ ಡಿಸೈನ್ಸು. ಮತ್ತು ನನಗೆ ಮೇನಾಗಿ ಇನ್ನೊಂದು ನನಗೆ ಅಷ್ಟು ಡಿಸೈನ್ ಇಷ್ಟ ಆಗಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ.